ಎಲ್ಲರಿಗೂ ನಮಸ್ಕಾರ. ಅಡುಗೆ ಮಾಡುವ ಮಹಿಳೆಯರಿಗೆ ಸಣ್ಣ ಪುಟ್ಟ ಟಿಪ್ಸ್ಗಳ ಬಗ್ಗೆ ತಿಳಿದೇ ಇರುತ್ತದೆ. ಯಾವುದನ್ನು ಎಷ್ಟು ಹಾಕಬೇಕು ಹಾಗೂ ಅಡುಗೆ ಮನೆಯನ್ನು ಹೇಗೆ ಸ್ವಚ್ಛವಾಗಿಟ್ಟುಕೊಳ್ಳಬೇಕು ಅನ್ನುವ ಅರಿವು ಇದ್ದೇ ಇರುತ್ತದೆ. ಅಡುಗೆ ಮಾಡುವ ಮಹಿಳೆಯರಿಗಾಗಿ ಮತ್ತೊಂದಷ್ಟು ಟಿಪ್ಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದು, ಅಕ್ಕಿ ಬೂಸ್ಟ್ ಹಿಡಿಯದಂತೆ ಇರಲು ಅಕ್ಕಿಯ ಡಬ್ಬದೊಳಗೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಇಡಿ. ಇದರಿಂದ ಅಕ್ಕಿ ಬೂಸ್ಟ್ ಹಿಡಿಯುವುದಿಲ್ಲ. ಸಕ್ಕರೆ ಡಬ್ಬೆಯಲ್ಲಿ ನಾಲ್ಕೈದು ಲವಂಗಗಳನ್ನು ಹಾಕಿ ಇಟ್ಟರೆ ಇರುವೆಗಳು ಬರುವುದಿಲ್ಲ. ಹಸಿ ಮೆಣಸಿನಕಾಯಿಯನ್ನು ಕತ್ತರಿಸಲು ಕತ್ತರಿಯನ್ನು ಬಳಸುವುದರಿಂದ ಕೈ ಉರಿಯುವುದನ್ನು ತಪ್ಪಿಸಬಹುದು. ಕರಿಬೇವು ಸೊಪ್ಪನ್ನು ಗಾಜಿನ ಬಾಟಲಿನಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಟ್ಟರೆ ತಿಂಗಳುಗಟ್ಟಲೆ ಫ್ರೆಶ್ ಆಗಿರುತ್ತದೆ. ಏಲಕ್ಕಿ ಕಾಳು ಅಡುಗೆಗೆ ಬಳಸಿದ ಮೇಲೆ ಅದರ ಸಿಪ್ಪೆಯನ್ನು ಪುಡಿ ಮಾಡಿ ಸಕ್ಕರೆಗೆ ಕಲಸಿಬಿಡಿ. ಇದನ್ನು ಚಹಾಗೆ ಬಳಸಿದರೆ ಚಹಾ ರುಚಿಯಾಗಿರುತ್ತದೆ. ಅಲ್ಲದೆ ಪರಿಮಳದಿಂದ ಚಹಾ ಕೂಡಿರುತ್ತದೆ. ಅನ್ನವನ್ನು ಮೃದುವಾಗಿ ಉದುರಾಗಿ ಮಾಡಲು ಅಡುಗೆ ಮಾಡುವಾಗ ತುಪ್ಪ ಅಥವಾ ಎಣ್ಣೆಯನ್ನು ಸೇರಿಸಬೇಕು. ಇದರಿಂದ ಅಕ್ಕಿ ಬೇಗನೆ ಬೇಯುತ್ತದೆ ಹಾಗೂ ರುಚಿಯಾಗಿರುತ್ತದೆ. ಉಪ್ಪಿನ ಡಬ್ಬದಲ್ಲಿ ಎರಡು ಒಣ ಮೆಣಸಿನಕಾಯಿ ಹಾಕಿ ಇಟ್ಟರೆ ಉಪ್ಪು ನೀರು ಬಿಡುವುದಿಲ್ಲ. ತೆಂಗಿನಕಾಯಿ ಒಡೆದ ಬಳಿಕ ಅದಕ್ಕೆ ಸ್ವಲ್ಪ ಉಪ್ಪು ಸವರಿ ಇಟ್ಟರೆ ಕೆಲ ದಿನಗಳವರೆಗೆ ಕೆಡುವುದಿಲ್ಲ. ನೀರನ್ನು ಕುದಿಸುವಾಗ ಪ್ಲೇಟನ್ನು ಮುಚ್ಚಿಡಿ. ಇದರಿಂದ ನೀರು ಬೇಗನೆ ಬಿಸಿಯಾಗುತ್ತದೆ. ಮಾವಿನಕಾಯಿ ಉಪ್ಪಿನಕಾಯಿ ರಸ ದೀರ್ಘಕಾಲ ಕೆಂಪಗೆ ಇರಬೇಕೆಂದರೆ ಅದಕ್ಕೆ ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ ಹಾಕಬೇಕು. ಓಂ ಕಾಳನ್ನು ಉಪ್ಪು ನೀರಿನಲ್ಲಿ ಬೇಯಿಸಿಟ್ಟು ಬಳಸಿದರೆ ತಿನ್ನುವಾಗ ಘಾಟು ಇರುವುದಿಲ್ಲ. ಮೆಣಸಿನಕಾಯಿ ಸ್ವಲ್ಪ ಎಣ್ಣೆ ಉಪ್ಪು ಬೆರೆಸಿ ಇಟ್ಟಲ್ಲಿ ದೀರ್ಘಕಾಲ ಉಳಿಯುತ್ತದೆ. ಒಣ ಕಾಳುಗಳು ಬೇಯಲು ಬಹಳ ಸಮಯ ತೆಗೆದುಕೊಳ್ಳುತ್ತವೆ. ಆದ್ದರಿಂದ ಒಣ ಕಾಳುಗಳನ್ನು ಬಳಸುವ ಮುನ್ನ ನೆನೆಸಿ ಬೇಯಿಸಿದರೆ ಬೇಗ ಬೇಯುತ್ತದೆ. ಬಿಸ್ಕೆಟು, ಚಕ್ಕುಲಿ ಮುಂತಾದ ಗರಿಗರಿ ತಿಂಡಿಗಳನ್ನು ಇಡುವ ಡಬ್ಬದಲ್ಲಿ ಹೀರುವ ಕಾಗದವನ್ನು ಹಾಕಿ ಇಡಬೇಕು. ಇದರಿಂದ ತಿಂಡಿಗಳು ಮೆತ್ತಗಾಗುವುದಿಲ್ಲ. ತೊಗರಿಬೇಳೆಯನ್ನು ಬೇಯಿಸಿ ನುರಿದುಕೊಂಡು ಸಾಂಬಾರು ಮಾಡುತ್ತಾರೆ. ಅದರ ಬದಲು ಬೇಳೆ ಬೇಯಿಸಿ ಒಣಗಿಸಿ ಪುಡಿ ಮಾಡಿಕೊಂಡರೆ ಸಮಯ ಮತ್ತು ಗ್ಯಾಸ್ ಉಳಿತಾಯವಾಗುತ್ತದೆ. ಸಾಮಾನ್ಯವಾಗಿ ಅಡುಗೆಗೆ ಬಳಸುವ ಇಂಗು ಸ್ವಲ್ಪ ದಿನಗಳ ನಂತರ ಗಾಳಿಗೆ ಗಟ್ಟಿಯಾಗಿ ಬಿಡುತ್ತದೆ. ಇದನ್ನು ತಪ್ಪಿಸಲು ಇಂಗಿನ ಡಬ್ಬಿಯೊಳಗೆ ಒಂದು ಮೆಣಸಿನಕಾಯಿ ಹಾಕಿ ಇಡಬೇಕು. ಹೀಗೆ ಮಾಡುವುದರಿಂದ ಇಂಗು ಹೊಸದಾಗಿ ಮೃದುವಾಗಿರುತ್ತದೆ. ಮಾಂಸವನ್ನು ಬೇಯಿಸುವಾಗ ಅರಿಶಿನ ಹಾಕಿ ಬೇಯಿಸಿದರೆ ಹಸಿ ವಾಸನೆ ಇರುವುದಿಲ್ಲ.
ತೆಂಗಿನಕಾಯಿಯನ್ನು ಸಣ್ಣದಾಗಿ ಹೆಚ್ಚಿ ಅವುಗಳ ತುಂಡುಗಳನ್ನು ಮೊಸರಿನಲ್ಲಿ ಹಾಕಿ ಇಟ್ಟರೆ ಮೊಸರು ಕೆಡುವುದಿಲ್ಲ. ಆಲೂಗಡ್ಡೆ ಸಿಪ್ಪೆಯನ್ನು ಬೇಗ ತೆಗೆಯಲು ಬೇಯಿಸುವಾಗ ಸ್ವಲ್ಪ ಉಪ್ಪು ಸೇರಿಸಿದರೆ ಆಲೂಗಡ್ಡೆ ಸಿಪ್ಪೆಯನ್ನು ಬೇಗ ತೆಗೆಯಬಹುದು. ಮಾಂಸವನ್ನು ಬೇಯಿಸುವಾಗ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಿ ಬೇಯಿಸಿದರೆ ಮಾಂಸ ಬೇಗ ಬೇಯುತ್ತದೆ. ಫ್ರಿಜ್ನಲ್ಲಿ ಇಟ್ಟ ತರಕಾರಿಗಳು ಫ್ರೆಶ್ ಆಗಿರಲು ಒಂದು ಡಬ್ಬದಲ್ಲಿ ತರಕಾರಿಗಳನ್ನು ಹಾಕಿ ಮೇಲೆ ಕೆಳಗೆ ಎರಡೂ ಕಡೆಯೂ ಟಿಶ್ಯೂ ಪೇಪರ್ ಅನ್ನು ಹಾಕಿ ಇಟ್ಟರೆ ತರಕಾರಿಗಳು ಫ್ರೆಶ್ ಆಗಿ ಇರುತ್ತವೆ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.